ಆಪೋಸಿಷನ್ ಅವ್ರು ಹೇಳ್ತಾರೆ ಏನೂ ಸಾಧನೆ ಇಲ್ಲ ಅಂತ. ಈ ಎರಡು ವರ್ಷದಿಂದ ಗೌರ್ಮೆಂಟು ನೀಟಾಗಿ ನಡೆಸ್ತಾ ಇಲ್ವಾ? ಅದರಲ್ಲೂ ವಿಶೇಷವಾಗಿ ಐದು ಏನು ಬಡವರಿಗೆ ನಾವು ಗ್ಯಾರಂಟಿ ಯೋಜನೆ ಕೊಟ್ಟಿದ್ವಿ, ಅದನ್ನು ಶಿರಸಾವಹಿಸಿ ನಮ್ಮ ಸರ್ಕಾರ ನಿರ್ವಹಿಸ್ತಾ ಬಂದಿದೆ, ನಿಭಾಯಿಸ್ತಾ ಬಂದಿದೆ. ಅದು ಒಂದು ದೊಡ್ಡ ಅಚೀವ್ಮೆಂಟೇ. ಬಡವ್ರಿಗೆ ಅನುಕೂಲ ಆಗ್ತಾ ಇದೆಯೋ ಇಲ್ವೋ? ಸೊ ಹಾಗಾಗಿ ನನ್ನ ಪ್ರಕಾರ ಸರ್ಕಾರ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು, ಒಪ್ಕೊಳ್ಳೋಣ. ಸುಗಮವಾಗಿ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಭಾಳ ಚೆನ್ನಾಗಿ ನಡೀತದೆ ಅಂತ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ಸೊ ಒಂದು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿಗೆ.
ಆಗಬೇಕಾಯಿತು ಬಗರ್ ಹುಕುಮ ಮತ್ತೊಂದು ಒತ್ತುವರಿನೋ ಸುಮಾರು ವರ್ಷಗಳಿಂದ ಈಗ ಒಂದು ಕಾನೂನೇ ಇದೆ, ಹನ್ನೆರಡು ವರ್ಷ ಒಬ್ಬ ವ್ಯಕ್ತಿ ಯಾವುದೇ ಒಂದು ಜಾಗದಲ್ಲಿ ಅವನ ಅನುಭವದಲ್ಲಿದ್ದರೆ ಅದು ಅವನಿಗೆ ಆಗುತ್ತೆ. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ರೈತರಿಗೆ ಅನುಕೂಲವಾಗೋ ರೀತಿಯಲ್ಲಿ ಒಂದು ಭಾಳ ದೊಡ್ಡ ಅಚೀವ್ಮೆಂಟ್ ಅಂತಲೇ ಹೇಳ್ಬೇಕು ನಮ್ಮ ಸರ್ಕಾರದ ಒಂದು ಒಳ್ಳೆ ಕೆಲಸ. ಗ್ರೇಟರ್ ಬೆಂಗಳೂರು ಒಳ್ಳೆ ವಿಷಯನೇ ಹೇಳಬೇಕು ಅಂದರೆ ಬೆಂಗಳೂರು ಅಗಾಧವಾಗಿ ಬೆಳೀತಾ ಇದೆ. ಹಾಗಾಗಿ ಸಾಕಷ್ಟು ಈಗ ಅಭಿವೃದ್ಧಿಗೊಂಡಿರುವಂಥ ಪ್ರದೇಶಗಳು ಅದನ್ನೆಲ್ಲ ಒಳಗೂಡಿಸಿ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಒಂದು ಅದನ್ನು ಅಮೆಂಡೇ ಮಾಡಿದ್ದಾರೆ, ಅಸೆಂಬ್ಲಿಲಿ ಅಮೆಂಡ್ ಆಗೋಗಿದೆ. ಬಟ್ ಈಗ ಸದ್ಯಕ್ಕೆ ಬಹುಶಃ ನಮ್ಮ ಟಿ ಕೆ ಸಾಹೇಬ್ರು ಹೇಳಿದ ರೀತಿಲಿ ಈಗ ಸದ್ಯಕ್ಕೆ ಏನು B B M P limits ಸುಮಾರು ಏಳ್ನೂರ ನಲವತ್ತು ಚದರ ಕಿಲೋಮೀಟರ್ ಏನೋ ಇದೆ, ಅದು ಅಷ್ಟಕ್ಕೆ ಸೀಮಿತಗೊಳಿಸಿ ಒಂದು ಮೂರು ಕಾರ್ಪೊರೇಷನ್ ಮಾಡಬೇಕು ಅಂತ ಇದ್ದಾರೆ. ತದನಂತರ ಈಗೇನು ಅರ್ಬನ್ ಏರಿಯಾಸ್ ಅರ್ಬರೇ ಡೆವಲಪ್ ಆಗಿರುವಂಥವೆಲ್ಲ ಸುಮಾರು ಸಾವಿರದ ನಾನ್ನೂರ ಐವತ್ತು ಚದರ ಕಿಲೋಮೀಟರ್ ಆಗುತ್ತೆ ಗ್ರೇಟರ್ ಬೆಂಗಳೂರು. ಅದನ್ನು ನಿಧಾನಗತಿಲಿ ಸಾವಕಾಶವಾಗಿ ಮಾಡ್ತಾರೆ.
ಸರ್.